ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ದಶಮ ಸ್ಕಂದದಲ್ಲಿ ಕೃಷ್ಣ ಬಲರಾಮರು ಚಾಣೂರ ಮುಷ್ಟಿಕಾದಿ ಮಲ್ಲರನ್ನು ಕೊಂದುದು ಎಂಬ 44ನೆಯ ಅಧ್ಯಾಯಕ್ಕೆ ಸ್ವಾಗತ. ಹೀಗೆ ಕೃಷ್ಣನು ಚಾಣೂರನೊಡನೆ ಚರ್ಚಿಸುವುದರಿಂದ ತನ್ನ ಉದ್ದೇಶವನ್ನು ಚೆನ್ನಾಗಿ ಸ್ಥಿರಪಡಿಸಿಕೊಂಡ ಮೇಲೆ ಅವನಿಗೆ ಎದಿರಾಗಿ ನಿಂತನು. ಬಲರಾಮನು ಮುಷ್ಟಿಕನಿಗೆ ಎದಿರಾಗಿ ನಿಂತನು. ಮಲ್ಲ ಯುದ್ಧಕ್ಕೆ ಆರಂಭವಾಯಿತು. ಒಬ್ಬರನ್ನೊಬ್ಬರು ಜಯಿಸಬೇಕೆಂಬ ಹಠದಿಂದ ಕೈಗೆ ಕೈಯನ್ನು ಪೋಣಿಸುವುದು, ಕಾಲಿಗೆ ಕಾಲನ್ನು ತೊಡರು ಹಾಕುವುದು ಮತ್ತು ಮೊಳಕೈಗೆ ಮೊಳಕೈ, ಮೊಳಕಾಲಿಗೆ ಮೊಳಕಾಲು, ತಲೆಗೆ ತಲೆ, ಎದೆಗೆ ಎದೆ, ಹೀಗೆ ಆಯಾ ಅವಯವಗಳಿಗೆ ಅದೇ ಅವಯವಗಳನ್ನೊಡ್ಡಿ ಗುದ್ದಾಡುತ್ತಿದ್ದರು. ಮತ್ತು ಯುದ್ಧ ನೈಪುಣ್ಯದಿಂದ ಒಬ್ಬರನ್ನೊಬ್ಬರು ಹಿಡಿದು ಗಿರಗಿರನೆ ಸುತ್ತಿಸುವುದು, ಒಬ್ಬರನ್ನೊಬ್ಬರು ಮೇಲಕ್ಕೆತ್ತಿ ಬಿಸುಡುವುದು, ಅಲ್ಲಾಡುವುದಕ್ಕೆ ಸಾಧ್ಯವಿಲ್ಲದಂತೆ ಒಬ್ಬರನ್ನೊಬ್ಬರು ಬಿಗಿಯಾಗಿ ಅಪ್ಪಿ ಹಿಡಿಯುವುದು, ಕೆಳಕ್ಕೆ ಕೆಡಹುವುದು, ಮುಂದೆ ಬರುವುದು, ಬೆನ್ನ ಹಿಂದೆ ನಿಲ್ಲುವುದು, ಹೀಗೆ ನಾನಾ ತರದ ವರಸೆಗಳಿಂದ ಒಬ್ಬರನ್ನೊಬ್ಬರು ಮೇಲೆ ಬೀಳದ ಹಾಗೆ ತಡೆಯುತ್ತಿದ್ದರು. ಮತ್ತು ಕುಳಿತವನನ್ನು ಮೇಲಕ್ಕೆಬ್ಬಿಸುವುದು, ಎದ್ದವನನ್ನು ಕೈಯಿಂದ ಎತ್ತುವುದು, ಒಬ್ಬರನ್ನೊಬ್ಬರು ಮೈ ಹಿಡಿದಾಡಿಸುವುದು, ಅಲ್ಲಾಡದ ಹಾಗೆ ಕೈಕಾಲುಗಳನ್ನು ಹಿಡಿದು ನಿಲ್ಲಿಸುವುದು, ಹೀಗೆ ಹಠದಿಂದ ಮೈ ಮುರಿದು ಹೋರಾಡುತ್ತಿದ್ದರು. ಬಾಲಕರಾದ ಆ ರಾಮಕೃಷ್ಣರಿಬ್ಬರು ಮೈ ಕೊಬ್ಬಿ ಬೆಳೆದ ಜಟ್ಟಿಗಳೊಡನೆ ಹೋರಾಡುತ್ತಿರುವುದನ್ನು ನೋಡಿ ಅಲ್ಲಿ ನೆರೆದಿದ್ದ ಸ್ತ್ರೀಯರೆಲ್ಲರೂ ಪರಿತಾಪ ಪಡುತ್ತಾ, ಛೀ, ಇದು ಬಹಳ ಅನ್ಯಾಯವು. ಈ ರಾಜನು ದಾಂಡಿಗನಾದ ಈ ಜಟ್ಟಿಗಳೊಡನೆ ಈ ಸಣ್ಣ ಬಾಲಕರನ್ನು ನಿಲ್ಲಿಸಿ ಯುದ್ಧ ಮಾಡಿಸುತ್ತಿರುವಾಗಲೂ ಇಲ್ಲಿನ ಸಭಿಕರಲ್ಲಿ ಯಾರೊಬ್ಬರೂ ಬಾಯೆತ್ತದೆ ಸುಮ್ಮನೆ ನೋಡುತ್ತಿರುವರಲ್ಲ, ಏನನ್ಯಾಯವಿದು? ಬೆಟ್ಟದಂತೆ ಮೈಕೊಬ್ಬಿ ಬೆಳೆದು ವಜ್ರ ದೇಹವುಳ್ಳ ಈ ಜಟ್ಟಿಗಳಲ್ಲಿ, ಇನ್ನೂ ಯೌವನಾರಂಭವಿಲ್ಲದೆ ಸುಕುಮಾರವಾದ ಮೈಯುಳ್ಳ ಈ ಬಾಲಕರಲ್ಲಿ, ಇಲ್ಲಿ ನೋಡುತ್ತಿರುವ ಸಭಿಕರಿಗೆ ಇದರಿಂದ ಧರ್ಮಾತಿಕ್ರಮ ದೋಷವು ಎಂದಿಗೂ ತಪ್ಪಲಾರದು. ಹೀಗೆ ಅಧರ್ಮವು ನಡೆಯತಕ್ಕ ಸ್ಥಳದಲ್ಲಿ ಕ್ಷಣ ಮಾತ್ರವೂ ನಿಲ್ಲಬಾರದು. ಸಭ್ಯರಲ್ಲಿ ದೋಷವುಂಟೆಂದು ತಿಳಿದ ಮೇಲೆ ಬುದ್ಧಿಶಾಲಿಯಾದವನು ಅಂತಹ ಸಭೆಗಳಿಗೆ ಪ್ರವೇಶಿಸಲೇಬಾರದು. ಏಕೆಂದರೆ ಒಬ್ಬರಲ್ಲಿ ಇರುವ ದೋಷವನ್ನು ತಿಳಿದ ಮೇಲೆಯೂ ಅದನ್ನು ಹೇಳದಿದ್ದರೆ ಅಥವಾ ಮುಖದಾಕ್ಷಿಣ್ಯಕ್ಕಾಗಿ ವಿಪರೀತವಾಗಿ ಹೇಳಿದರೆ ಅದರಿಂದ ಬಹಳ ಪಾಪವುಂಟು. ಓ ಸಖಿ, ಈ ಧರ್ಮಾಧರ್ಮ ವಿಚಾರವು ಹಾಗಿರಲಿ, ಶತ್ರುವಿಗೆ ಎದುರಾಗಿ ಸುತ್ತಾಡುವುದರಿಂದ ನಮ್ಮ ಕೃಷ್ಣನ ಮುದ್ದು ಮುಖವು ಎಷ್ಟು ಬಾಡಿ ಹೋಗಿರುವುದು ನೋಡು. ಕಮಲದಲ್ಲಿ ಮಕರಂದ ಬಿಂದುವಿನಂತೆ ಅವನ ಮುಖದಲ್ಲಿ ಬೆವರಿನ ಹನಿಗಳು ಹೇಗೆ ತೊಟ್ಟಿಕ್ಕುತ್ತಿರುವವು ನೋಡು.
ಓ ಸಖಿಯರೇ, ಅದು ಅಲ್ಲಿ ಕೋಪದಿಂದ ಕೆಂಪೇರಿದ ಕಣ್ಣುಗಳುಳ್ಳವನಾಗಿ ಮುಷ್ಟಿಕನಿಗೆ ಎದಿರಾಗಿ ನಿಂತಿರುವ ಬಲರಾಮನನ್ನು ನೋಡಲಿಲ್ಲವೇ? ಕೋಪ ಗರ್ಭವಾದ ಮಂದಹಾಸದಿಂದ ಸುಂದರವಾದ ಅವನ ಮುಖವು ಎಷ್ಟು ಮುದ್ದು ಬೀರುತ್ತಿರುವುದು ನೋಡಿರಿ. ಆಹಾ, ಮಹಾಲಕ್ಷ್ಮಿಯಿಂದಲೂ ರುದ್ರನಿಂದಲೂ ಪೂಜಿಸಲ್ಪಟ್ಟ ಪಾದಾರವಿಂದಗಳುಳ್ಳ ಸಾಕ್ಷಾತ್ ಪುರಾಣ ಪುರುಷನೇ ಮನುಷ್ಯಾಕೃತಿಯಿಂದ ತನ್ನ ಪರಸ್ವರೂಪವನ್ನು ಮರೆಸಿಕೊಂಡು ಕಾಡು ಹೂವಿನ ದಂಡೆಯನ್ನು ಕೊರಳಲ್ಲಿ ಧರಿಸಿ ದನಗಳನ್ನು ಮೇಯಿಸುತ್ತಾ ತನಗೆ ವಿಹಾರ ಸ್ಥಾನವಾಗಿ ಮಾಡಿಕೊಂಡಿರುವ ಆ ಗೋಕುಲ ಪ್ರದೇಶಕ್ಕಿಂತಲೂ ಪವಿತ್ರವಾದ ಪ್ರದೇಶವುಂಟೆ? ಅಂತಹ ಮಹಾತ್ಮನನ್ನು ಪರಿಭವಿಸುವುದಕ್ಕಾಗಿ ಕಂಸನು ಏರ್ಪಡಿಸಿರುವ ಈ ಮಲ್ಲರಂಗವನ್ನು ಸುಡಬೇಕಲ್ಲವೇ? ಲಾವಣ್ಯ ನಿಧಿಯಾಗಿಯೂ ನಿಸ್ಸಮಾಭ್ಯಾಧಿಕವಾಗಿಯೂ ಯಶಸ್ಸಿಗೂ ಸಂಪತ್ತಿಗೂ ಐಶ್ವರ್ಯಕ್ಕೂ ಮುಖ್ಯ ಸ್ಥಾನವಾಗಿಯೂ ಪುಣ್ಯಹೀನರಿಗೆ ದುರ್ಲಭವಾಗಿಯೂ ನೋಡುವವರಿಗೆ ಕ್ಷಣ ಕ್ಷಣಕ್ಕೂ ಹೊಸದಾಗಿ ಪ್ರೀತಿಯನ್ನು ಹುಟ್ಟಿಸತಕ್ಕುದಾಗಿಯೂ ಇರುವ ಈ ಕೃಷ್ಣನ ದಿವ್ಯಾದ್ಭುತ ರೂಪವನ್ನು ಅನವರತವು ಕಣ್ಣಾರೆ ನೋಡಿ ಅನುಭವಿಸುತ್ತಿರುವ ಗೋಪಿಯರು ಪೂರ್ವ ಜನ್ಮದಲ್ಲಿ ಎಂತಹ ತಪಸ್ಸನ್ನು ಮಾಡಿದರು. ಹಾಲು ಕರೆಯುವುದು, ನೀರನ್ನು ಹೊತ್ತು ತರುವುದು, ಮೊಸರು ಕಡೆಯುವುದು, ಮನೆಯನ್ನು ಸಾರಿಸುವುದು, ತೊಟ್ಟಿಲಾಡಿಸುವುದು, ಅಳುವ ಮಕ್ಕಳನ್ನು ಸಮಾಧಾನಪಡಿಸುವುದು, ಮಕ್ಕಳಿಗೆ ನೀರೆರೆಯುವುದು, ಕಸ ಬಳಿಯುವುದು ಮುಂತಾದ ಮನೆಗೆಲಸಗಳಲ್ಲಿ ಇರುವಾಗಲೂ ಅವರು ಆ ಕೃಷ್ಣನಲ್ಲಿಯೇ ನೆಟ್ಟ ಮನಸ್ಸುಳ್ಳವರಾಗಿ ಅವನ ಧ್ಯಾನಾನಂದದಿಂದ ಕಣ್ಣುಗಳಲ್ಲಿ ಆನಂದ ಬಾಷ್ಪವನ್ನು ಸುರಿಸುವರು. ಗದ್ಗದ ಕಂಠದೊಡನೆ ಅವನ ವಿಷಯವಾದ ಹಾಡುಗಳನ್ನೇ ಹಾಡುವರು. ಆ ಗೋಪಾಂಗನೆಯರಲ್ಲವೇ ಪರಮ ಧನ್ಯರು. ಬೆಳಿಗ್ಗೆ ಕೃಷ್ಣನು ದನಗಳನ್ನು ಅಪ್ಪಿಕೊಂಡು ಕಾಡಿಗೆ ಹೊರಡುವಾಗಲೂ ಸಾಯಂಕಾಲದಲ್ಲಿ ಹಿಂತಿರುಗಿ ಬರುವಾಗಲೂ ಅವನ ವೇಣು ಧ್ವನಿಯನ್ನು ಕೇಳಿದೊಡನೆ ಮನೆಯೊಳಗಿಂದ ಬೇಗನೆ ಹೊರಗೆ ಬಂದು ಮಂದಹಾಸದಿಂದಲೂ ದಯಾ ದೃಷ್ಟಿಯಿಂದಲೂ ಕೂಡಿದ ಆ ಕೃಷ್ಣನ ಮುಖವನ್ನು ನೋಡತಕ್ಕ ಗೋಪಿಯರ ಭಾಗ್ಯಕ್ಕಿಂತಲೂ ಭಾಗ್ಯವುಂಟೆ ಎಂದು ಅಲ್ಲಿ ನೆರೆದಿದ್ದ ಸ್ತ್ರೀಯರೆಲ್ಲರೂ ಅಲ್ಲಲ್ಲಿ ಗುಂಪು ಗುಂಪಾಗಿ ಸೇರಿ ಮಾತಾಡಿಕೊಳ್ಳುತ್ತಿದ್ದರು. ಹೀಗೆ ಸ್ತ್ರೀಯರು ಪಶ್ಚಾತ್ತಾಪದಿಂದ ಗುಸುಗುಟ್ಟುತ್ತಿರುವುದನ್ನು ನೋಡಿ ಕೃಷ್ಣನಿಗೆ ಶತ್ರುವನ್ನು ಶೀಘ್ರದಲ್ಲಿ ಕೊಂದು ಬಿಡಬೇಕೆಂಬ ಉದ್ದೇಶವು ಹುಟ್ಟಿತು. ರಾಮಕೃಷ್ಣರ ಶಕ್ತಿಯೇನೆಂಬುದನ್ನು ತಿಳಿಯದೆ ಮೊದಲೇ ಪುತ್ರ ಮೋಹದಿಂದ ಕುದಿಯುತ್ತಿದ್ದ ನಂದಾದಿಗಳಿಗೆ ಈ ಸ್ತ್ರೀಯರು ಆಡಿಕೊಳ್ಳುತ್ತಿದ್ದ ಮಾತನ್ನು ಕೇಳಿ ಮತ್ತಷ್ಟು ಭೀತಿ ಹುಟ್ಟಿತು. ಒಂದು ಕಡೆಯಲ್ಲಿ ಒಂದು ಕಡೆಯಲ್ಲಿ ಕೃಷ್ಣ ಚಾಣೂರರು, ಮತ್ತೊಂದು ಕಡೆಯಲ್ಲಿ ಬಲರಾಮ ಮುಷ್ಟಿಕರು ಯುದ್ಧ ಚಾತುರ್ಯವನ್ನು ತೋರಿಸುತ್ತಿದ್ದರು. ವಜ್ರಪಾತಗಳಿಗೆ ಸಮಾನವಾದ ಕೃಷ್ಣನ ಅವಯವಗಳ ಪ್ರಹಾರದಿಂದ ಚಾಣೂರನ ದೇಹವೆಲ್ಲವೂ ಜರ್ಜರಿತವಾಗಿ ಅವನ ತ್ರಾಣವು ಕುಗ್ಗುತ್ತಾ ಬಂದಿತು. ಅವನಿಗೆ ದೇಹದಲ್ಲಿ ಶಕ್ತಿಯು ಕುಗ್ಗುತ್ತಾ ಬಂದ ಹಾಗೆಲ್ಲ ಕೋಪವು ಹೆಚ್ಚುತ್ತಾ ಬಂದಿತು. ಈ ಕೋಪದಿಂದ ಚಾಣೂರನು ತನ್ನ ಎರಡೂ ಕೈಗಳಲ್ಲಿಯೂ ವಜ್ರಮುಷ್ಟಿಯನ್ನು ಜೋಡಿಸಿ ಗಿಡುಗನಂತೆ ವೇಗದಿಂದ ಹಾರಿಬಂದು ಕೃಷ್ಣನ ಎದೆಯ ಮೇಲೆ ಅಪ್ಪಳಿಸಿದನು. ಆದರೇನು, ಪುಷ್ಪ ಮಾಲಿಕೆಯಿಂದ ಪ್ರಹರಿಸಲ್ಪಟ್ಟ ಮದದಾನೆಯಂತೆ ಕೃಷ್ಣನು ಆ ಪ್ರಹಾರದಿಂದ ಸ್ವಲ್ಪ ಮಾತ್ರವೂ ಚಲಿಸದೆ ನಿಂತಿದ್ದನು. ಅಲ್ಲದೆ ಮೇಲೆ ಬಿದ್ದು ಬಂದ ಚಾಣೂರನ ತೋಳುಗಳನ್ನು ಹಿಡಿದು ಅನೇಕಾವರ್ತಿ ಗಿರಿಗಿರನೆ ತಿರುಗಿಸಿ ಅದರಿಂದಲೇ ಗತಪ್ರಾಣನಾದ ಆತನ ದೇಹವನ್ನು ನೆಲದಲ್ಲಿ ಕುಕ್ಕಿ ಕಾಲಿಂದ ಮರ್ದಿಸಿದನು. ಆಗ ಕದಲಿದ ಪುಷ್ಪಾಭರಣಗಳೊಡನೆ ತಲೆಗೆದರಿ ಕೆಳಗೆ ಬಿದ್ದ ಚಾಣೂರನು ಮುರಿದು ಬಿದ್ದ ಇಂದ್ರ ಧ್ವಜದಂತೆ ಕಾಣುತ್ತಿದ್ದನು. ಹೀಗೆಯೇ ಅತ್ತಲಾಗಿ ಬಲರಾಮ ಮುಷ್ಟಿಕರಿಬ್ಬರು ಯುದ್ಧ ಮಾಡುತ್ತಿರುವಾಗ ಮುಷ್ಟಿಕನು ಕೋಪದಿಂದ ಮೇಲೆ ಬಿದ್ದು ಬರಲು ಬಲರಾಮನು ಒಂದೇ ಮುಷ್ಟಿ ಪ್ರಹಾರದಲ್ಲಿ ಅವನನ್ನು ಕೆಳಕ್ಕೆ ಕೆಡಹಿದನು. ಬಲರಾಮನ ತಲಪ್ರಹಾರದಿಂದ ಮುಷ್ಟಿಕನು ಬಾಯಲ್ಲಿ ರಕ್ತವನ್ನು ಕಕ್ಕುತ್ತಾ ಬಿರುಗಾಳಿಯಿಂದ ಮುರಿದು ಬಿದ್ದ ಮರದಂತೆ ಸತ್ತು ಕೆಳಗೆ ಬಿದ್ದನು. ಆಮೇಲೆ ಕೂಟನೆಂಬ ಜಟ್ಟಿಯು ಮೇಲೆ ಬಿದ್ದು ಬರುತ್ತಿರಲು ಬಲರಾಮನು ತನ್ನ ಎಡಗೈಯ ಮುಷ್ಟಿಗಿಂದಲೇ ಅವನನ್ನು ಲೀಲಾ ಮಾತ್ರದಿಂದ ವಧಿಸಿದನು. ಆಮೇಲೆ ಶಲ ತೋಸಲಕರೆಂಬ ಜಟ್ಟಿಗಳಿಬ್ಬರು ಮುಂದೆ ಬಂದು ನಿಲ್ಲಲು ಕೃಷ್ಣನು ಅವರಿಬ್ಬರನ್ನು ತನ್ನ ಕಾಲಿನಿಂದ ಮೆಟ್ಟಿ ಅವರ ದೇಹವನ್ನು ಎರಡು ತುಂಡಾಗಿ ಮಾಡಿ ಬಿಸಾಡಿದನು. ಹೀಗೆ ಚಾಣೂರ, ಮುಷ್ಟಿಕ, ಕೂಟ, ಶಲ, ತೋಸಲಕರೆಂಬ ಪ್ರಬಲರಾದ 5 ಮಂದಿ ಜಟ್ಟಿಗಳು ಕ್ರಮವಾಗಿ ರಾಮ ಕೃಷ್ಣರಿಂದ ಹತರಾದುದನ್ನು ನೋಡಿ ಅಲ್ಲಿಗೆ ಯುದ್ಧೋದ್ಯುಕ್ತರಾಗಿ ಬಂದಿದ್ದ ಬೇರೆ ಜಟ್ಟಿಗಳೆಲ್ಲರೂ ತಮ್ಮ ಪ್ರಾಣ ಉಳಿದರೆ ಸಾಕೆಂದು ತಲೆ ತಪ್ಪಿಸಿಕೊಂಡು ಓಡಿ ಹೋದರು. ಆಮೇಲೆ ರಾಮ ಕೃಷ್ಣರಿಬ್ಬರು ತಮ್ಮ ಸಹಚರರಾದ ಗೋಪಬಾಲಕರನ್ನು ಸಮೀಪಕ್ಕೆ ಕರೆದು ಅವರೊಡನೆ ವಿನೋದದಿಂದ ಮಾತಾಡುತ್ತಿದ್ದರು. ಅನೇಕ ಜನರು ರಾಮ ಕೃಷ್ಣರ ಸುತ್ತಮುತ್ತಲೂ ನೆರೆದು ವಿಜಯ ಘೋಷಗಳಿಂದಲೂ ಮಂಗಳ ವಾದ್ಯಗಳಿಂದಲೂ ತಮ್ಮ ಸಂತೋಷವನ್ನು ಸೂಚಿಸುತ್ತಿದ್ದರು. ಕಂಸನೊಬ್ಬನು ಹೊರತು ಪ್ರಾಯಕವಾಗಿ ಅಲ್ಲಿದ್ದ ಸಮಸ್ತ ಜನರು ರಾಮ ಕೃಷ್ಣರ ಪರಾಕ್ರಮಕ್ಕೆ ಸಂತೋಷಪಟ್ಟು ಕೃಷ್ಣ ರಾಮ ಭಲೆ ಶಾಮಾಸು ಎಂಬ ಸಾಧುವಾದಗಳನ್ನು ಮಾಡುತ್ತಿದ್ದರು. ಕಂಸವಧಘಟ್ಟವು.
ಹೀಗೆ ರಾಮಕೃಷ್ಣರಿಂದ ತನ್ನ ಕಡೆಯ ಪ್ರಧಾನ ವೀರರೆಲ್ಲರೂ ಹತರಾಗಿ ಉಳಿದ ಜಟ್ಟಿಗಳೆಲ್ಲರೂ ಭಯದಿಂದ ಓಡಿದುದನ್ನು ನೋಡಿ ಕಂಸನಿಗೆ ಸಹಿಸಲಾರದ ಸಂಕಟ ಉಂಟಾಯಿತು. ಆ ಮಲ್ಲರಂಗದಲ್ಲಿ ನಡೆಯುತ್ತಿದ್ದ ತನ್ನ ಕಡೆಯ ವಾದ್ಯಗಳನ್ನು, ಕೋಲಾಹಲ ಧ್ವನಿಯನ್ನು ಆ ಕ್ಷಣವೇ ನಿಲ್ಲಿಸಿಬಿಟ್ಟು ಅಲ್ಲಿದ್ದವರೆಲ್ಲರೂ ಕೇಳುತ್ತಿರುವ ಹಾಗೆ ತನ್ನ ದೂತರನ್ನು ಕರೆದು ಹೀಗೆಂದು ಹೇಳುವನು: ಎಲೈ ದೂತರೇ, ದುಷ್ಟರಾದ ಈ ವಸುದೇವ ಪುತ್ರರಿಬ್ಬರನ್ನು ಈ ಕ್ಷಣವೇ ನಮ್ಮ ಪುರದಿಂದ ಹೊರಕ್ಕೆ ಹೊರಡಿಸಿರಿ. ಗೋಪಾಲಕರ ಧನವೆಲ್ಲವನ್ನು ಸೂರೆ ಮಾಡಿರಿ. ದುರ್ಬುದ್ಧಿಯಾದ ಈ ನಂದನನ್ನು ಬಂಧಿಸಿ ಸೆರೆಯಲ್ಲಿಡಿರಿ. ನೀಚನಾದ ವಸುದೇವನನ್ನು ಈ ಕ್ಷಣವೇ ಹಿಡಿದು ವಧಿಸಿರಿ. ನನ್ನ ತಂದೆಯಾದ ಉಗ್ರಸೇನನು ಕೂಡ ಶತ್ರುಗಳ ವಿಷಯದಲ್ಲಿಯೇ ಪಕ್ಷಪಾತವನ್ನು ತೋರಿಸುತ್ತಿರುವುದರಿಂದ ಅವನನ್ನು ಅವನ ಅನುಚರರನ್ನು ಶಂಕೆಯಿಲ್ಲದೆ ಸಂಹರಿಸಿರಿ ಎಂದನು. ಹೀಗೆ ಕಂಸನು ಬಾಯಿಗೆ ಬಂದ ಹಾಗೆ ಬೊಗಳುತ್ತಿರುವುದನ್ನು ಕೇಳಿ ಕೃಷ್ಣನಿಗೆ ಸಹಿಸಲಾರದ ಕೋಪವುಂಟಾಯಿತು. ತಾನು ನಿಂತಿದ್ದ ಸ್ಥಳದಿಂದ ಒಂದೇ ಓಟದಲ್ಲಿ ಬಂದು ಕಂಸನು ಕುಳಿತಿದ್ದ ಎತ್ತರವಾದ ಪೀಠವನ್ನೇರಿದನು. ತನಗೆ ಮೃತ್ಯುವಾದ ಕೃಷ್ಣನು ಮೇಲೆ ಬೀಳುವುದಕ್ಕಾಗಿ ಬರುವುದನ್ನು ನೋಡಿದಾಗಲೂ ಕಂಸನು ಮನಸ್ಸಿನಲ್ಲಿ ಧೈರ್ಯಗೆಡದೆ ತಟ್ಟನೆ ಮೇಲೆದ್ದು ಕತ್ತಿಯನ್ನು ಗುರಾಣಿಯನ್ನು ಕೈಗೆತ್ತಿಕೊಂಡು ಕೃಷ್ಣನನ್ನು ಎದುರಿಸುವುದಕ್ಕೆ ಯತ್ನಿಸಿದನು. ಹೀಗೆ ಕಂಸನು ಖಡ್ಗಪಾಣಿಯಾಗಿ ನಿಂತು ಆಹಾರಕ್ಕಾಗಿ ಆಕಾಶದಲ್ಲಿ ಹೊಂಚು ಹಾಕಿ ತಿರುಗುತ್ತಿರುವ ಗಿಡಗನಂತೆ ವೇಗದಿಂದ ಎಡಕ್ಕೂ ಬಲಕ್ಕೂ ತಿರುಗುತ್ತಿರುವಾಗಲೇ ಶತ್ರು ದುಸ್ಸಹವಾದ ಉಗ್ರ ತೇಜಸ್ಸುಳ್ಳ ಕೃಷ್ಣನು ವೇಗದಿಂದ ಮುಂದೆ ಬಂದು ಗರುಡನು ಸರ್ಪವನ್ನು ಹಿಡಿಯುವಂತೆ ಅವನನ್ನು ಹಿಡಿದನು ಮತ್ತು ಆ ಕಂಸನ ತಲೆಯಲ್ಲಿದ್ದ ಕಿರೀಟವನ್ನು ಕಿತ್ತು ಬಿಸುಟು ಅವನ ತಲೆ ಕೂದಲನ್ನು ಹಿಡಿದು ಮಹೋನ್ನತವಾದ ಆ ಮಂಚದಿಂದ ದರದರನೆ ಎಳೆದು ತಂದು ನೆಲದಲ್ಲಿ ಕೆಡಹಿದನು. ಅವನ ಮೈಯೆಲ್ಲವೂ ನೆಗ್ಗಿ ಹೋಗುವಂತೆ ತಾನು ಅವನ ಮೇಲೆ ದೊಪ್ಪನೆ ಬಿದ್ದನು. ಇಷ್ಟು ಮಾತ್ರದಲ್ಲಿಯೇ ಕಂಸನಿಗೆ ಪ್ರಾಣೋತ್ಕ್ರಮಣವಾಯಿತು. ಅಲ್ಲಿದ್ದ ಜನರೆಲ್ಲರೂ ಹಾಹಾಕಾರದಿಂದ ಕೂಗಿಡುತ್ತಿದ್ದರು. ಸರ್ವ ಲೋಕಾಶ್ರಯನಾಗಿಯೂ ಸಕಲ ಲೋಕಾಶ್ರಯನಾಗಿಯೂ ಸರ್ವ ಸ್ವತಂತ್ರನಾಗಿಯೂ ಇರುವ ಶ್ರೀಕೃಷ್ಣನು ಅಲ್ಲಿನ ಜನವೆಲ್ಲವೂ ನೋಡುತ್ತಿದ್ದ ಹಾಗೆಯೇ ಸಿಂಹವು ಆನೆಯನ್ನು ಹೇಗೋ ಹಾಗೆ ಆ ಕಂಸನನ್ನು ನೆಲದ ಮೇಲೆ ಎಳೆದಾಡುತ್ತಿದ್ದನು. ಓ ಪರೀಕ್ಷಿತ್ ರಾಜ, ಹೀಗೆ ಕಂಸನು ಕೃಷ್ಣನಲ್ಲಿ ದ್ವೇಷವನ್ನು ಬೆಳೆಸಿ ಅವನ ಕೈಯಿಂದ ಹತನಾದರೂ ಅವನೇ ಲೋಕದಲ್ಲಿ ಪರಮ ಧನ್ಯನೆಂದು ತಿಳಿ. ಏಕೆಂದರೆ ಆತನು ಕೃಷ್ಣನು ತನಗೆ ಮೃತ್ಯುವೆಂಬುದನ್ನು ಕೇಳಿದುದು ಮೊದಲು ಅವನ ಭಯದಿಂದ ಅನವರತವು ತತ್ತರಿಸುತ್ತಾ ಊಟ ಮಾಡುವಾಗಲೂ ನೀರು ಕುಡಿಯುವಾಗಲೂ ನಡೆಯುವಾಗಲೂ ನಿದ್ರಿಸುವಾಗಲೂ ಮಾತಾಡುವಾಗಲೂ ಉಸಿರು ಬಿಡುವಾಗಲೂ ಆ ಕೃಷ್ಣನು ತನ್ನ ಮುಂದೆ ಚಕ್ರಧಾರಿಯಾಗಿ ಬಂದು ನಿಂತಿರುವಂತೆಯೇ ಕಾಣುತ್ತಿದ್ದನಾದುದರಿಂದ ಅದೇ ವಿಧವಾದ ಅವಿಚ್ಛಿನ್ನ ಭಾವನೆಯಿಂದ ಯೋಗಿಗಳಿಗೂ ದುರ್ಲಭವಾದ ಭಗವತ್ ಸಾರೂಪ್ಯವನ್ನು ಹೊಂದಿದನು. ಆಮೇಲೆ ಅಲ್ಲಿ ಕಂಸನಿಗೆ ಸಹೋದರರಾಗಿ ಅವನನ್ನು ಅನುವರ್ತಿಸುತ್ತಿದ್ದ ಕಂಕ, ನ್ಯಗ್ರೋಧಕ ಮೊದಲಾದ 8 ಮಂದಿ ವೀರರು ತಮ್ಮ ಸಹೋದರನನ್ನು ಕೊಂದ ಕೃಷ್ಣನ ಮೇಲೆ ಹಗೆ ತೀರಿಸಿಕೊಳ್ಳಬೇಕೆಂಬ ಕೋಪದಿಂದ ಮೇಲೆ ಬೀಳುವುದಕ್ಕೆ ಬರಲು ಬಲರಾಮನು ಪರಿಘವನ್ನು ಕೈಗೆತ್ತಿಕೊಂಡು ಸಿಂಹವು ಪಶುಗಳನ್ನು ಕೊಲ್ಲುವಂತೆ ಅವರೆಲ್ಲರನ್ನು ಧ್ವಂಸ ಮಾಡಿದನು. ಒಡನೆಯೇ ಆಕಾಶದಲ್ಲಿ ದೇವದುಂದುಭಿಗಳು ಮೊಳಗಿದವು. ಬ್ರಹ್ಮ ರುದ್ರಾದಿ ದೇವತೆಗಳೆಲ್ಲರೂ ಸಂತೋಷದಿಂದ ರಾಮ ಕೃಷ್ಣರ ಮೇಲೆ ಪುಷ್ಪ ವರ್ಷವನ್ನು ಕರೆದು ಅವರ ಕೀರ್ತಿಯನ್ನು ಕೊಂಡಾಡುತ್ತಿದ್ದರು. ಅಪ್ಸರಸ್ಸುಗಳು ನರ್ತಿಸಿದರು, ಗಂಧರ್ವರು ಗಾನ ಮಾಡಿದರು. ಓ ರಾಜೇಂದ್ರ, ಕೇಳು, ಇಷ್ಟರಲ್ಲಿ ಇಲ್ಲಿ ರಾಮಕೃಷ್ಣರಿಂದ ಹತರಾದ ಕಂಸಾದಿಗಳ ಪತ್ನಿಯರೆಲ್ಲರೂ ಪತಿ ಮರಣ ವಾರ್ತೆಯನ್ನು ಕೇಳಿ ದುಃಖದಿಂದ ಕಣ್ಣೀರು ಬಿಟ್ಟು ತಲೆಯನ್ನು ಬಡಿದುಕೊಳ್ಳುತ್ತಾ ಮಲ್ಲರಂಗಕ್ಕೆ ಬಂದರು. ಅಲ್ಲಿ ಸತ್ತು ಬಿದ್ದಿದ್ದ ತಮ್ಮ ತಮ್ಮ ಪತಿಗಳ ಮೃತದೇಹವನ್ನು ಅಪ್ಪಿಕೊಂಡು ಗಟ್ಟಿಯಾಗಿ ರೋಧಿಸತೊಡಗಿದರು. ಹಾ ನಾಥ, ಹಾ ಪ್ರಿಯ, ಧರ್ಮಜ್ಞ, ಕರುಣಾಕರ, ಹಾ ವತ್ಸಲ, ಹೋದೆಯ, ನೀನಿಲ್ಲದ ಮೇಲೆ ನಮ್ಮ ಬಾಳೇಕೆ? ಮನೆ ಮಕ್ಕಳೊಡನೆ ನಾವು ಹತರಾದಂತೆಯೇ ಹೊರತು ಬೇರೆಯಲ್ಲ. ಓ ಪುರುಷ ಶ್ರೇಷ್ಠ, ನೀನಿಲ್ಲದುದರಿಂದ ಈ ನಮ್ಮ ಪಟ್ಟಣವು ಕೂಡ ಪತಿಹೀನೆಯರಾದ ನಮ್ಮಂತೆ ಮಂಗಳೋತ್ಸವರಹಿತವಾಗಿ ಕಾಂತಿಗೊಂದಿತಲ್ಲ. ಮುಖ್ಯವಾಗಿ ನಿನ್ನ ದುಷ್ಕರ್ಮವೇ ನಿನ್ನನ್ನು ಕೆಡಿಸಿತು. ನಿರಪರಾಧಿಗಳಾದ ಭೂತಗಳಿಗೆಲ್ಲ ನೀನು ಮಹಾದ್ರೋಹವನ್ನು ಮಾಡುತ್ತಿದ್ದವನಾದುದರಿಂದಲೇ ನಿನಗೆ ಈ ದುರವಸ್ಥೆಯು ಪ್ರಾಪ್ತವಾಯಿತು. ಭೂತದ್ರೋಹಿಯಾದವನು ಯಾವನು ತಾನೇ ಸುಖದಿಂದ ಬದುಕುವನು? ಭೂತದ್ರೋಹವು ಹಾಗಿರಲಿ, ಸಮಸ್ತ ಭೂತಗಳ ಉತ್ಪತ್ತಿ ಸ್ಥಿತಿ ಲಯಗಳಿಗೆ ಕಾರಣನಾದ ಈ ಕೃಷ್ಣನನ್ನೇ ನೀನು ಅವಮಾನಪಡಿಸುವುದಕ್ಕೆ ಯತ್ನಿಸಿದೆ. ಅಂತಹ ಮಹಾತ್ಮನ ವಿಷಯದಲ್ಲಿ ಅಪರಾಧಿಯಾದವನು ಯಾವನು ತಾನೇ ಸುಖದಿಂದ ಬದುಕುವನು? ನಿನ್ನ ಕರ್ಮವೇ ನಿನ್ನನ್ನು ಕೆಡಿಸಿತು ಎಂದು ವಿಲಪಿಸುತ್ತಿದ್ದರು. ಆಗ ಸಮಸ್ತ ಲೋಕಗಳಿಗೂ ಶ್ರೇಯ ಪ್ರವರ್ತಕನಾದ ಶ್ರೀಕೃಷ್ಣನು ಆ ರಾಜಸ್ತ್ರೀಯರೆಲ್ಲರನ್ನೂ ತಾನೇ ಸಮಾಧಾನಪಡಿಸಿ ಅಲ್ಲಿ ಸತ್ತವರಿಗೆ ಪಾರಲೌಕಿಕಗಳಾದ ಸಂಸ್ಕಾರಗಳನ್ನು ತಾನೇ ನಿಂತು ಮಾಡಿಸಿದನು. ಆಮೇಲೆ ರಾಮ ಕೃಷ್ಣರಿಬ್ಬರೂ ಸೆರೆಮನೆಗೆ ಬಂದು ಅಲ್ಲಿದ್ದ ತಮ್ಮ ತಂದೆ ತಾಯಿಗಳಿಗೆ, ಅಂದರೆ ದೇವಕಿ ವಸುದೇವರಿಗೆ ಬಂಧ ವಿಮೋಚನೆಯನ್ನು ಮಾಡಿಸಿ ಅವರ ಪಾದಗಳನ್ನು ಹಿಡಿದು ಸಾಷ್ಟಾಂಗ ಪ್ರಣಾಮವನ್ನು ಮಾಡಿದರು. ಆಗ ದೇವಕಿ ವಸುದೇವರಿಬ್ಬರು ತಮಗೆ ವಂದನ ಮಾಡುತ್ತಿರುವ ಅವರನ್ನು ಪ್ರೀತಿಯಿಂದ ಆಲಂಗಿಸಿ ಆ ಮಕ್ಕಳಿಬ್ಬರನ್ನು ಜಗದೀಶ್ವರರೆಂದೇ ತಿಳಿದುಕೊಂಡರು. ಇದು 44ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.